ಸ್ನೇಹಿತರೆ, ನೀವೀಗ ಇಮೇಜಲ್ಲಿ ನೋಡ್ತಿರೋ ಹಾಗೆ ಇದೇ ರೀತಿ ಸ್ಟಿಕ್ಕರನ್ನು ನಿಮ್ಮ ಮನೆ ಗೋಡೆಗೂ ಕೂಡ ಅಂಟಿಸಿದ್ದಾರೆ, ನೀವು ಕೂಡ ನೋಡಿರ್ತೀರಾ. ಈ ಒಂದು ಸ್ಟಿಕ್ಕರನ್ನು ಸ್ನೇಹಿತರೆ ಹೆಸ್ಕಾಮ್ ಹಾಗೆ ಬೆಸ್ಕಾಮ್ ಅವರು ನಿಮ್ಮ ಮನೆ ಗೋಡೆಗೆ ಅಂಟಿಸಿರ್ತಾರೆ. ಹಾಗೆಯೇ ಹಾಗೆಯೇ ನಿಮ್ಮ ವಿದ್ಯುತ್ ಮೀಟರ್ ನಂಬರನ್ನು ತಗೊಂಡು ಒಂದು ಯು ಎಚ್ I D ಅಂತ ಐ ಡಿಯನ್ನು ಕೂಡ ಈ ಒಂದು ಸ್ಟಿಕ್ಕರಲ್ಲಿ ಬರೆದಿಟ್ಟು ಹೋಗಿರ್ತಾರೆ. ಇವತ್ತು ನಾನು ನಿಮಗೆ ಈ ಒಂದು ಸ್ಟಿಕ್ಕರನ್ನು ಯಾಕೆ ನಿಮ್ಮೊಂದು ಮನೆಯ ಗೋಡೆಗೆ ಅಂಟಿಸಿದ್ದಾರೆ ಅಂತ ಸಂಪೂರ್ಣ ಮಾಹಿತಿನ ಇವತ್ತು ನಾನು ನಿಮಗೆ ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇದೇ ರೀತಿ ಹೆಚ್ಚಿನ ಇನ್ಫಾರ್ಮೇಷನ್ ವಿಡಿಯೋಗಾಗಿ ದಯವಿಟ್ಟು ನನ್ನ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬಂದು ತಲುಪುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಇದೀಗ ಡೈರೆಕ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ ಒಂದು ಸ್ಟಿಕ್ಕರನ್ನು ಅಂಟಿಸಲಿಕ್ಕೆ ಹೇಳಿರೋದೇ karnataka ಸರ್ಕಾರ. ಇದು karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಬೆಂಗಳೂರು, ಹಾಗೆಯೇ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಮನೆ ಪಟ್ಟಿ. ಸ್ನೇಹಿತರೆ, ಈ ಒಂದು ಸ್ಟಿಕ್ಕರನ್ನು ಗೌರ್ಮೆಂಟು ಹೇಳಿರೋದು, ಅಂದರೆ karnataka ಸರ್ಕಾರನೇ ನಿಮ್ಮ ಮನೆ ಗೋಡೆಗೆ ಅಂಟಿಸಿ ಅಂತ ಹೇಳಿರೋದು. ಈ ಒಂದು ಸ್ಟಿಕ್ಕರನ್ನು ಅಂಟಿಸಲಿಕ್ಕೆ ಹೆಸ್ಕಾಂ, ಬೆಸ್ಕಾಂ ಈ ರೀತಿ ವಿದ್ಯುತ್ ಪ್ರಸರಣ ಕಂಪನಿಗಳಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳು ನಿಮ್ಮೊಂದು ಮನೆಯ ಗೋಡೆಗೆ ಒಂದು ಸ್ಟಿಕ್ಕರನ್ನು ಅಂಟಿಸ್ತಾರೆ. ಆನಂತರ ನಿಮ್ಮ ವಿದ್ಯುತ್ ಮೀಟರ್ನಿಂದ ನಂಬರನ್ನು ತಗೊಂಡು ಆ ಒಂದು ನಂಬರ್ಗೆ ಆ ಒಂದು ನಂಬರ್ನಿಂದ ಒಂದು ಐ ಡಿನ ಜನ್ರೇಟ್ ಮಾಡ್ತಾರೆ. ಅದನ್ನೇ ಯು ಎಚ್ I D ಅಂತಾರೆ. ಯು ಎಚ್ I D ಅಂದರೆ ಸ್ನೇಹಿತರೆ ಯುನಿಕ್ ಹೌಸ್ ಹೋಲ್ಡ್ ಐಡೆಂಟಿಫಿಕೇಷನ್ ಅಂತ. ಸೊ ನಿಮ್ಮ ಮನೆ ಗೋಡೆಯಲ್ಲೂ ಕೂಡ ಈ ಒಂದು ಸ್ಟಿಕ್ಕರ್ ಹಾಗೆಯೇ ಈ ಒಂದು ಐ ಡಿನ ನೀವು ನೋಡೇ ಇರ್ತೀರ. ಆನಂತರ ಸ್ನೇಹಿತರೆ, ಈ ಒಂದು ಯು ಎಚ್ I D ಮೂಲಕ ಎನ್ಯುಮರೇಷನ್ ಬ್ಲಾಕ್ ಅಂತ ರಚನೆ ಮಾಡ್ತಾರೆ. ಇಂತಿಷ್ಟು ಬ್ಲಾಕ್ ಅಂತ ರಚನೆ ಮಾಡಿ ಆನಂತರ ಸ್ನೇಹಿತರೆ ಸಮೀಕ್ಷೆನ ಶುರು ಮಾಡ್ತಾರೆ. ಈ ಒಂದು ಸಮೀಕ್ಷೆ ಸ್ನೇಹಿತರೆ ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ರಾಜ್ಯದ ಜನರ ಶೈಕ್ಷಣಿಕ ಮಟ್ಟ ಹಾಗೆಯೇ ಆರ್ಥಿಕ ಸ್ಥಿತಿ, ಜಾತಿ, ಉಪಜಾತಿ ಹಾಗೆಯೇ ಕೌಶಲ್ಯ ಅಗತ್ಯತೆ ಹಾಗೆಯೇ ಇತರ ಸಾಮಾಜಿಕ ಅಂಶಗಳನ್ನು ಇಲ್ಲಿ ದಾಖಲೆ ಮಾಡ್ತಾರೆ. ಆನಂತರ ಈ ಸಮೀಕ್ಷೆ ಮೂಲಕ ಕಲೆಕ್ಟ್ ಮಾಡಿರುವಂಥ ಡೇಟಾವನ್ನು ಯೂಸ್ ಮಾಡಿ ಅವರು ರಾಜ್ಯದ ಅಭಿವೃದ್ಧಿ ಹಾಗೆಯೇ ಸಮಾಜದ ಎಲ್ಲ ವರ್ಗಗಳಿಗೆ ಸಮಾನ ಅವಕಾಶಗಳನ್ನು ಒದಗಿಸಲಿಕ್ಕೆ ಈ ಒಂದು ಸಮೀಕ್ಷೆನ ಮಾಡ್ತಾ ಇದ್ದಾರೆ. ಈ ಒಂದು ಸಮೀಕ್ಷೆಗಳ ಮೂಲಕ ಡೇಟಾವನ್ನು ಕಲೆಕ್ಟ್ ಮಾಡಿ ಆ ಒಂದು ಡೇಟಾ ಮೂಲಕ ಸ್ನೇಹಿತರೆ ರಾಜ್ಯದಲ್ಲಿ ಹಿಂದುಳಿದ ಸಮುದಾಯಗಳ ಸಮಸ್ಯೆಗಳನ್ನು ಗುರುತಿಸಿ ಅವರಿಗೆ ಸರಿಯಾದ ಮೀಸಲಾತಿ, ಶಿಕ್ಷಣ ಸೌಲಭ್ಯ, ಉದ್ಯೋಗ ಅವಕಾಶ ಮತ್ತು ಇತರ ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸುವುದು. ಹಾಗೆಯೇ ಸ್ನೇಹಿತರೆ, ಈ ಒಂದು ಸಮೀಕ್ಷೆಯಿಂದ karnataka ಸರ್ಕಾರಕ್ಕೆ ಯಾವ ರೀತಿ ಯೂಸ್ ಆಗುತ್ತೆ ಅಂದರೆ, ಈ ಸಮೀಕ್ಷೆ ಮೂಲಕ ಯಾವೆಲ್ಲ ಪ್ರದೇಶಗಳು ಶೈಕ್ಷಣಿಕವಾಗಿ ಹಿಂದುಳಿದಿದೆ ಆ ತರಹದ ಪ್ರದೇಶವನ್ನು ಇಲ್ಲಿ ಹುಡುಕಿ ಅವರಿಗೆ ಅಲ್ಲಿ ಹೆಚ್ಚಿನ ಶಾಲೆಗಳನ್ನು ಅಭಿವೃದ್ಧಿ ಮಾಡೋದು, ಹಾಗೆಯೇ ಸ್ಕಾಲರ್ಶಿಪ್ಪನ್ನು ಬಿಡುಗಡೆ ಮಾಡೋದು, ಈ ರೀತಿ ಸೌಲಭ್ಯಗಳನ್ನು ಕೊಡ್ಬೋದು ಅಂತ ಈ ಒಂದು ಸಮೀಕ್ಷೆನ ರಚನೆ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾವ್ಯಾವ ಪ್ರದೇಶಗಳು ಹಿಂದುಳಿದಿದೆ ಅಂತ ಚೆಕ್ ಮಾಡೋದಕ್ಕೆ ಈ ಒಂದು ಸಮೀಕ್ಷೆನ ನಡೆಸ್ತಾ ಇರೋದು. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಈ ಒಂದು ಸ್ಟಿಕ್ಕರನ್ನು ನೀವು ತೆಗಿಬೇಡಿ.
ನಿಮ್ಮ ಮನೆಯ ಗೋಡೆಯಲ್ಲಿ ಈ ಒಂದು ಸ್ಟಿಕ್ಕರ್ ಇದ್ದರೆ ಹಾಗೆ ಇರಲಿ, ಯಾವುದೇ ಕಾರಣಕ್ಕೂ ಕೂಡ ಅದನ್ನು ರಿಮೂವ್ ಮಾಡಬೇಡಿ. ನೀವಿಲ್ಲಿ ಗೋಡೆಗೆ ಅಂಟಿಸಿರುವಂಥ ಸ್ಟಿಕ್ಕರನ್ನು ತೆಗೆದ್ರೆ ಸ್ನೇಹಿತರೆ, ನಿಮ್ಮನ್ನು ಈ ಒಂದು ಸಮೀಕ್ಷೆಯಿಂದ ಹೊರಗಿಡ್ಬೋದು. ಯಾವುದೇ ಕಾರಣಕ್ಕೂ ಸ್ಟಿಕ್ಕರನ್ನು ತೆಗಿಬೇಡಿ. ನಿಮ್ಮ ಮನೆಗೂ ಸ್ನೇಹಿತರೆ ಇದೇ ರೀತಿ ಸ್ಟಿಕ್ಕರನ್ನು ಅಂಟಿಸಿಲ್ಲ ಅಂದರೆ ಕೆಲವೇ ದಿನದಲ್ಲಿ ಈ ಒಂದು ಸ್ಟಿಕ್ಕರ್ ನಿಮ್ಮ ಗೋಡೆಗೂ ಕೂಡ ಅಂಟಿಸ್ತಾರೆ. ಈ ಒಂದು ಸ್ಟಿಕ್ಕರನ್ನು ತೆಗಿಬೇಡಿ. ಈ ಒಂದು U H I D ಮೂಲಕ ಬ್ಲಾಕನ್ನು ರೆಡಿ ಮಾಡಿ ಆನಂತರ ಪ್ರತಿ ಬ್ಲಾಕ್ಗೂ ಕೂಡ ಟೀಚರ್ಸನ್ನು ನೇಮಕ ಮಾಡ್ತಾರೆ. ಇಲ್ಲಿ ಒಂದೊಂದು ಬ್ಲಾಕ್ಗೆ ಒಂದೊಂದು ಟೀಚರ್ ಅಂತ. ಆನಂತರ ಆ ಒಂದು ಟೀಚರ್ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಮೀಕ್ಷೆನ ಶುರು ಮಾಡ್ತಾರೆ. ಈ ಒಂದು ಸಮೀಕ್ಷೆಯಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರ ಡೀಟೇಲ್ಸನ್ನು ಇಲ್ಲಿ ಕಲೆಕ್ಟ್ ಮಾಡ್ತಾರೆ. ಆಧಾರ್ ಕಾರ್ಡ್, ಹಾಗೆಯೇ ರೇಷನ್ ಕಾರ್ಡ್, ಹಾಗೆ ಪ್ರತಿಯೊಂದು ಡೀಟೇಲ್ಸನ್ನು ಇಲ್ಲಿ ಕಲೆಕ್ಟ್ ಮಾಡ್ತಾರೆ. ಹಾಗೆಯೇ ನಿಮ್ಮೊಂದು ಜಾತಿ, ಉಪಜಾತಿ, ಅದೇ ರೀತಿ ನೀವು ಏನು ಕೆಲಸ ಮಾಡ್ತೀರಾ, ನಿಮ್ಮ ಶೈಕ್ಷಣಿಕ ಅರ್ಹತೆ, ಮನೆಯ ಪ್ರತಿಯೊಂದು ಸದಸ್ಯರ ಪ್ರತಿಯೊಂದು ಡೀಟೇಲ್ಸನ್ನು ಇಲ್ಲಿ ಕಲೆಕ್ಟ್ ಮಾಡ್ತಾರೆ. ಇಲ್ಲಿ ಮಿನಿಮಮ್ ಐವತ್ತರಿಂದ ಅರವತ್ತು ಕ್ವಶನ್ ಏನೋ ಇರುತ್ತೆ. ಈ ಒಂದು ಎಲ್ಲ ಕ್ವಶನನ್ನು ಫಿಲ್ ಮಾಡಿ ವರದಿಯನ್ನು ಮಾಡಿ ಕೊನೆಗೆ ಈ ಒಂದು ಸಮೀಕ್ಷೆ ವರದಿಯನ್ನು karnataka ಸರ್ಕಾರಕ್ಕೆ ಕಳಿಸ್ತಾರೆ. ಸ್ನೇಹಿತರೆ, ಇದಿಷ್ಟು ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ಇನ್ಫಾರ್ಮೇಷನ್ ವಿಡಿಯೋಗಾಗಿ ದಯವಿಟ್ಟು ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೀನಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಪೂರ್ತಿಯಾದ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದ. ಶುಭ ದಿನ.